ವೀಕ್ಷಕರೇ, one Kannada news HAVERI, ನಾನು ನಿಮ್ಮ ಬೀರೇಶ್ ಪೂಜಾ. ತಡರಾತ್ರಿ ರಾಣೆಬೆನ್ನೂರು ನಗರದಲ್ಲಿ ಸಂಜೆ ಸುಮಾರು ಆರು ನಲವತ್ತೈದರ ವೇಳೆಯಲ್ಲಿ ರಾಣೆಬೆನ್ನೂರಿನ ಇಂಜಿನಿಯರಿಂಗ್ ಕಾಲೇಜ್ ಬಳಿ ಒಂದು ಭೀಕರ ರಸ್ತೆ ಅಪಘಾತ ಆಗಿರ್ತಕ್ಕಂಥದ್ದು. ಟಾಟಾ ಏಸ್ ಗೂಡ್ಸ್ ವಾಹನ ಚಾಲಕ ತನ್ನ ನಿಯಂತ್ರಣ ತಪ್ಪಿ ಮುಂದೆ ರಸ್ತೆ ಡಿವೈಡರ್ಗೆ ಬಣ್ಣ ಬಳಿಯುತ್ತಿದ್ದ ಬೊಲೆರೋ ವಾಹನಕ್ಕೆ ಹಿಂದಿನಿಂದ ಬಂದು ಅಪ್ಪಳಿಸಿದ ಪರಿಣಾಮ ಸ್ಥಳದಲ್ಲೇ ಓರ್ವ ಮೃತಪಟ್ಟಿರ್ತಕ್ಕಂಥದ್ದು. ಮೃತ ದುರ್ದೈವಿ ಹೆಸರು ಜಗದೀಶ್ ವೆಂಕಪ್ಪ ವಡ್ಡರ್, ನಲವತ್ತೆರಡು ವಯಸ್ಸಿನ ಯುವಕ. ಈಗಾಗಲೇ ಇನ್ನೂ ನಾಲ್ಕು ಜನ ಈಗಾಗಲೇ ಗಂಭೀರ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ನಾರಾಯಣ, ನವೀನ ಮತ್ತು ಅಭಿಷೇಕ್, ರಾಮು, ಹೀಗೆ ಇನ್ನೂ ನಾಲ್ಕು ಜನ ಈಗ ಆ ಗಾಯಾಳುಗಳನ್ನು ರಾಣೆಬೆನ್ನೂರಿನ ಸರ್ಕಾರಿ ಆಸ್ಪತ್ರೆಗೆ ಸ್ಥಳಾಂತರಿಸಿರ್ತಕ್ಕಂಥದ್ದು. ಸ್ಥಳಕ್ಕೆ ಈಗಾಗಲೇ ಸಂಚಾರಿ ಪೊಲೀಸರು ದೌಡಾಯಿಸಿರ್ತಕ್ಕಂಥದ್ದು. ಈಗಾಗಲೇ ಆಂಬುಲೆನ್ಸು ಕೂಡ ಸ್ಥಳದಲ್ಲಿ ಬಂದಿದೆ. ಇಲ್ಲಿ ನೋಡ್ಬೋದು, ಈಗ ಆಗಲೇ ಜೊತೆಗಾರನ ಅಥವಾ ಕೂಲಿ ಕಾರ್ಮಿಕನಾದಂಥ ವ್ಯಕ್ತಿಯನ್ನು ತಮ್ಮ ಜೊತೆಗಾರನನ್ನು ಕಳೆದುಕೊಂಡಿರ್ತಕ್ಕಂಥ ಆ ಏನು ತಮ್ಮ ಕೆಲಸಗಾರರಿದ್ದರು, ಆ ಒಂದು ಗೂಡ್ಸ್ ವಾಹನದಲ್ಲಿ ಬರ್ತಾಯಿದ್ರು, ಅವರ ಒಂದು ಆಕ್ರಂದನ ಅಂತ ಹೇಳ್ಬೋದು. ಇಲ್ಲಿ ಸ್ಥಳದಲ್ಲೇ ತಮ್ಮ ಗೆಳೆಯನನ್ನು ಕಳ್ಕೊಂಡು ದುಃಖವನ್ನು ವ್ಯಕ್ತಪಡಿಸ್ತಿರ್ತಕ್ಕಂಥ ದೃಶ್ಯ ಇದು. ಈಗಾಗಲೇ ಸ್ಥಳಕ್ಕೆ ಸಿ ಪಿ ಐ ಕೂಡ ಬಂದು ಅಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನು ಈಗಾಗಲೇ ಅಲ್ಲಿ ರಸ್ತೆ ಬದಿ ಬಿದ್ದಿರ್ತಕ್ಕಂಥ ಮೃತಪಟ್ಟ ದುರ್ದೈವಿಯ ಶರೀರವನ್ನು ಈಗಾಗಲೇ ಆಸ್ಪತ್ರೆಗೆ ಸಾಗಿಸ್ತಕ್ಕಂಥ ದೃಶ್ಯಾವಳಿಗಳು ಇಲ್ಲಿ ತೋರಿಸ್ತದೆ ವೀಕ್ಷಕರೇ, ನೋಡ್ಬೋದು. ಈಗ ಅತಿಯಾದ ವೇಗ ಆ ಒಂದು ಇಂಥ ದುರ್ಘಟನೆ ಸಂಭವಿಸಲಿಕ್ಕೆ ಕಾರಣ ಅಂತ ಹೇಳ್ಬೋದು. ಈಗಾಗಲೇ HAVERI ಜಿಲ್ಲೆ ರಾಣೆಬೆನ್ನೂರಿನ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದ್ದು, ಮುಂದಿನ ತನಿಖೆಯನ್ನು ಚುರುಕುಗೊಳಿಸಲಾಗಿದೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ದುರ್ಘಟನೆ ನಡೆದಿರೋದು HAVERI ಜಿಲ್ಲೆ ರಾಣೆಬೆನ್ನೂರಿನ ಇಂಜಿನಿಯರಿಂಗ್ ಕಾಲೇಜ್ ಬಳಿ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ಹಾಗಾದರೆ ಇಂಥ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯನ್ನು ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.